ಸಾಮಾನ್ಯವಾಗಿ ಕೆಮ್ಮು, ಕಫ ಯಾವುದಾದ್ರೂ ಈ ಥರ ಸಮಸ್ಯೆ ಶುರುವಾದರೆ ಭಾಳಷ್ಟು ನಮಗೆ ಈ ಫಾರ್ಮಸ್ಯೂಟಿಕಲ್ ಇವಾಗ ಕೆಮಿಕಲ್ ಸಿರಪ್ಗಳು ಅವೈಲೇಬಲ್ ಇದೆ. ಬಟ್ ಅದು ತುಂಬ ಸೈಡ್ ಎಫೆಕ್ಟ್ ಇರುತ್ತೆ. So best we have to go Ayurvedic. ಆಯುರ್ವೇದಿಕ್ದಲ್ಲಿ ತುಂಬ ಒಳ್ಳೆಯ ಔಷಧಿಗಳಿರುತ್ತೆ. ಸ್ಪೆಷಲಿ ತುಳಸಿ ಮತ್ತು ಈ ನಾವು ಹಾಲು ಜೊತೆ ಅರಿಶಿನ ಪುಡಿ ಎಲ್ಲ ಸೇರಿಸ್ಕೊಡೋದ್ರಿಂದ ನಮ್ಮ ಕಫ ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ಕೆಲವೊಂದು ಜನಕ್ಕೆ ತುಂಬ ಕ್ರೋನಿಕ್ಕಾಗಿ ಕಾಫ್ ಇರುತ್ತೆ, ಕಾಫ್ ರಿಲೀಫ್ ಆಗಲ್ಲ, ತುಂಬ ದಿನಗಳಿಂದ ಅವ್ರ ಕಾಫ್ ಇರುತ್ತೆ. ಇಂತೆಲ್ಲರಿಗೆ ಕಫ್ ಇದ್ದರೆ ಅವ್ರಿಗೆ ರಿಲೀಫ್ ಮಾಡಲು ಒಂದು ಬೆಸ್ಟ್ ಮೆಡಿಸಿನ್ ಇದೆ. ಇದು ಆಯುರ್ವೇದಿಕ್ದಿಂದ ಅಪ್ರೂವ್ ಇದೆ. ಈ ಎಲಿಮೆಂಟ್ಸ್ ಕಂಪ್ನಿದು ಒಂದು ಕಾಫ್ನಿಲ್ ಅನ್ನೋ ಒಂದು ಪ್ರಾಡಕ್ಟ್ ಇದೆ. ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮ್ಮ ಕಾಫು ತುಂಬ ಚೆನ್ನಾಗಿ ರಿಲೀಫ್ ಆಗುತ್ತೆ. ನಿಮಗೇನಾದರೂ ಕೆಮ್ಮು, ಕಪ್ಪು, ಅಲರ್ಜಿಕ್ ಕಪ್ಪು, ಭಾಳ ದಿನಗಳಿಂದ ಏನಾದರೂ ಅಸ್ತಮಾ ಕಪ್ಪು, ಈ ರೀತಿ ಏನಾದರೂ ಕಪ್ಪಿದ್ದರೆ ಈ ಒಂದು ಕಾಫ್ನಿಲ್ದಿಂದ ಇದು ಕಡಿಮೆ ಆಗುತ್ತೆ. ಪ್ರಾಡಕ್ಟ್ ಬೇಕಾ? ನೀವೇನಾದರೂ ತುಂಬ ಕ್ರೋನಿಕ್ ಕಾಫ್ ಇದೆನಾ, ಕೆಮ್ಮಿದೆನಾ? ಹಾಗಾದರೆ ಈ ಪ್ರಾಡಕ್ಟು ರಾಮಬಾಣ. ಇದು ನಿಮಗೆ ಬೇಕಾ? ಹಾಗಾದರೆ ನನ್ನ ಕೆಳಗಿನ ನಂಬರ್ಗೆ ಫೋನ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ನಿಮಗೆ ತಲುಪುವ ವ್ಯವಸ್ಥೆ ನಾನು ಮಾಡ್ತೀನಿ. ಧನ್ಯವಾದಗಳು.